ಜೀವನದಲ್ಲಿ ಧನವಂತರಾಗಬೇಕು ಅಂತ ಅಂದುಕೊಳ್ಳುವವರಲ್ಲಿ ಈ ಲಕ್ಷಣಗಳು ಇರಬಾರ್ದು ಅಂತ ಚಾಣಕ್ಯನು ತನ್ನ ಚಾಣಕ್ಯ ನೀತಿ ಪುಸ್ತಕದಲ್ಲಿ ವಿವರಿಸಿದ್ದಾರೆ. ಆ ಲಕ್ಷಣಗಳು ಯಾವುವು ಅಂತ ಈಗ ನಾವು ನೋಡೋಣ. ಅದೇ ರೀತಿ ಬೇರೆಯವರು ಹೇಳಿದ ಮಾತುಗಳನ್ನು ಕೇಳೋದಕ್ಕಿಂತ ಮುಂಚೆ ಅವರು ಹೇಳ್ತಿರೋದು ನಿಜಾನಾ ಸುಳ್ಳ ಅಂತ ತಿಳ್ಕೊಳ್ಳೋದಕ್ಕೆ ಚಾಣಕ್ಯನು ಕೆಲವು ಉಪಾಯಗಳನ್ನು ಹೇಳಿದ್ದಾನೆ. ಅವುಗಳ ಬಗ್ಗೆ ಕೂಡ ಈಗ ನಾವು ತಿಳಿದುಕೊಳ್ಳೋಣ. 1. ಕಳೆದು ಹೋದ ಕಾಲದಲ್ಲಿ ಮಾಡಿದ ತಪ್ಪುಗಳನ್ನು ನೆನಪಿಸಿಕೊಂಡು ಸಂಕಟ ಪಡಬಾರ್ದು. ಮಾಡಿದ ತಪ್ಪುಗಳನ್ನು ನೆನಪಿಸಿಕೊಂಡು ಕಾಲವನ್ನು ವೃಧಾ ಮಾಡಬಾರ್ದು. ಮಾಡಿದ ತಪ್ಪುಗಳಲ್ಲಿ ಕಲಿತ ಪಾಠವನ್ನು ಮುಂದಿನ ಜೀವನದಲ್ಲಿ ಪಾಲಿಸಬೇಕು. 2. ಒಬ್ಬರಿಗೆ ಮೋಸ ಮಾಡಿ ಹಣವನ್ನು ಆಸ್ತಿಯನ್ನು ಗಳಿಸಬೇಕು ಅನ್ನೋ ಆಸೆ ಇರಬಾರ್ದು. ಈ ರೀತಿ ಮಾಡಿದ್ರೆ ಈ ಸಮಾಜದಲ್ಲಿ ನಿಮ್ಮ ಬೆಲೆ ಕಮ್ಮಿಯಾಗಿ ಹೋಗುತ್ತೆ. ಕೆಲವು ಬಾರಿ ವಿಷ ಕೂಡ ಕುಡಿಬೇಕಾದ್ರೆ ಸಿಹಿಯಾಗೇ ಇರುತ್ತೆ, ಆದರೆ ಕೊನೆಗೆ ಅದು ಪ್ರಾಣವನ್ನೇ ತೆಗೆದು ಬಿಡುತ್ತೆ. ಆದ್ದರಿಂದ ಯಾರಿಗಾದರೂ ಸರಿ ಹಣದ ಮೇಲೆ ಮತ್ತು ಆಸ್ತಿ ಮೇಲೆ ಅತಿಯಾದ ಆಸೆ ಇರಬಾರ್ದು. 3. ಒಬ್ಬ ವ್ಯಕ್ತಿ ಮಾಡೋ ಪ್ರತಿ ಕೆಲಸ, ಪ್ರತಿ ಮಾತು ತನ್ನ ಮೇಲೆ ಅಲ್ಲದೆ ಇತರರ ಮೇಲೆ ಕೂಡ ಪ್ರಭಾವ ಬೀರುತ್ತೆ. ಆದ್ದರಿಂದ ಮಾತಾಡುವ ಮಾತಿನ ಮೇಲೆ ನಿಯಂತ್ರಣ ಇರಬೇಕು. ಯಾವುದಾದರೂ ನಿರ್ಧಾರ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಅಥವಾ ಯಾವುದೇ ಕೆಲಸವನ್ನು ಮಾಡೋದಕ್ಕಿಂತ ಮುಂಚೆ ತನಗೆ ತಾನು 3 ಪ್ರಶ್ನೆಗಳನ್ನು ಹಾಕ್ಕೊಳ್ಬೇಕು. ನಾನು ಏನು ಮಾಡಬೇಕು? ನಾನು ಇದನ್ನು ಮಾಡಿದ್ರೆ ಏನಾಗುತ್ತೆ? ನಾನು ಮಾಡಿದ ಕೆಲಸಕ್ಕೆ ಎಷ್ಟು ಬೆಲೆ ಇದೆ? ಇಂಥ ಪ್ರಶ್ನೆಗಳನ್ನು ನಿಮಗೆ ನೀವೇ ಹಾಕ್ಕೊಳ್ಬೇಕು. ಈ ರೀತಿ ಮಾಡಿದ್ರೆ ಖಂಡಿತ ಜೀವನದಲ್ಲಿ ಧನವಂತರಾಗ್ತೀರಾ. 4. ಮನುಷ್ಯರ ಮಾತುಗಳು ಕೈಗಳೇ ಅಲ್ಲ, ಅವರ ಮುಖ ಕೂಡ ಮೋಸ ಮಾಡುತ್ತೆ. ಅದೇ ರೀತಿ ನೀವು ಎಷ್ಟೇ ಸಂಕಟದಲ್ಲಿದ್ದರೂ, ಎಷ್ಟೇ ಕಷ್ಟದಲ್ಲಿದ್ದರೂ ಅವು ನಿಮ್ಮ ಮುಖದ ಮೇಲೆ ಕಾಣಿಸಬಾರದು. ಧನವಂತರಾಗಬೇಕು ಅಂತ ಅಂದುಕೊಳ್ಳುವವರ ಮುಖ ಲಕ್ಷಣಗಳು ಇವು. ವಿಷ ಇಲ್ಲದೇ ಇರೋ ಹಾವು ಕೂಡ ವಿಷ ಇರೋ ರೀತಿ ಇರುತ್ತೆ. ಇಲ್ಲ ಅಂದ್ರೆ ಬೇರೆ ಪ್ರಾಣಿಗಳು ಅದನ್ನು ಬದುಕೋದಕ್ಕೆ ಬಿಡೋದಿಲ್ಲ. ಅದೇ ರೀತಿ ನಮಗೆ ಎಷ್ಟೇ ಕಷ್ಟ ಇದ್ರೂ ಇಲ್ಲದ ಹಾಗೆ ಇರಬೇಕು. ಇಲ್ಲ ಅಂದ್ರೆ ಮತ್ತಷ್ಟು ಕಷ್ಟಗಳು ಬರೋದು ಗ್ಯಾರಂಟಿ. 5. ನಾವು ಗ್ರೇಟ್ ಅಂತ ಅನ್ಸ್ಕೊಳ್ಬೇಕು ಅನ್ನೋ ಮನೋಭಾವನೆ ಇರಬಾರ್ದು. ಸುಗಂಧ ಪರಿಮಳಗಳ ವಾಸನೆಗೆ ಗಾಳಿಯ ಸಹಾಯ ಬೇಕು. ಆದರೆ ಒಬ್ಬ ದೊಡ್ಡ ವ್ಯಕ್ತಿಗೆ ತಾನು ಗ್ರೇಟ್ ಅಂತ ಅನ್ಸ್ಕೊಳ್ಳೋದಕ್ಕೆ ಯಾರ ಸಹಾಯ ಬೇಡ. ನಿಮ್ಮ ಬಗ್ಗೆ ಯಾರಾದರೂ ಒಳ್ಳೆ ಅಥವಾ ಕೆಟ್ಟ ವಿಷಯವನ್ನು ಮಾತಾಡ್ತಿದ್ದಾರೆ ಅಂದರೆ ನೀವು ಸರಿಯಾದ ಮಾರ್ಗದಲ್ಲಿ ಹೋಗ್ತಿದ್ದೀರಾ ಅಂತ ಅರ್ಥ. ನಿಮಗೆ ಸಹಾಯ ಮಾಡಬೇಕು ಅನ್ನೋರು ಒಳ್ಳೇದಾಗಿ, ನಿಮ್ಮ ಮೇಲೆ ದ್ವೇಷ ಇರೋರು ಕೆಟ್ಟದ್ದಾಗಿ ಮಾತಾಡೋದು ಸಹಜ. 6. ಬಲಹೀನನನ್ನು ಯಾವಾಗಲೂ ನಿರ್ಲಕ್ಷ್ಯ ಮಾಡಬಾರ್ದು. ನಿಮ್ಮ ಸ್ನೇಹಿತರನ್ನು ಹತ್ರ ಇಟ್ಕೊಳ್ಬೇಕು, ಆದರೆ ನಿಮ್ಮ ಶತ್ರುಗಳನ್ನು ಇನ್ನೂ ಹತ್ರ ಇಟ್ಕೊಳ್ಬೇಕು. ಬಲಹೀನನ ಹತ್ರ ಶತ್ರುತ್ವ ಹಾವಿನ ವಿಷಕ್ಕಿಂತ ಡೇಂಜರ್. ಅದಕ್ಕೆ ತಾನು ಮಾಡೋ ಪ್ರತಿ ಕೆಲಸವನ್ನು ಗಮನಿಸಬೇಕು. ನೀವು ದೊಡ್ಡ ಧನವಂತರಾದ್ಮೇಲೆ ನಿಮ್ಮ ಸರಿಸಾಟಿಯಾಗಿ ಬರೋದಕ್ಕೆ ಆಗದೆ ನಿಮ್ಮ ಹಿಂದೆನೇ ನಿಮಗೆ ಕೊಳ್ಳಿ ಇಡುವ ಪ್ರಯತ್ನವನ್ನು ಮಾಡ್ತಾರೆ. ಆದ್ದರಿಂದ ಅಂಥವರ ಮೇಲೆ ಒಂದು ಕಣ್ಣನ್ನು ಇಡಬೇಕು.
ಈ 6 ಲಕ್ಷಣಗಳು ಇರುವ ವ್ಯಕ್ತಿ ತನ್ನ ಜೀವನದಲ್ಲಿ ಖಂಡಿತ ದೊಡ್ಡ ವ್ಯಕ್ತಿ ಆಗ್ತಾನೆ ಅಂತ ಚಾಣಕ್ಯ ತನ್ನ ಚಾಣಕ್ಯ ನೀತಿ ಪುಸ್ತಕದಲ್ಲಿ ವಿವರಿಸಿದ್ದಾನೆ. ಒಂದು ಬಾರಿ ಚಾಣಕ್ಯನ ಹತ್ರ ಅವರ ಸ್ನೇಹಿತ ಬಂದು, ನಿನಗೆ ಗೊತ್ತಾ, ನಿನ್ನ ಸ್ನೇಹಿತನ ಬಗ್ಗೆ ಒಂದು ವಿಷಯ ಕೇಳಿದೆ ಅಂತ ಆ ವಿಷಯವನ್ನು ಹೇಳಲು ಬಂದ ಅವರನ್ನ ಚಾಣಕ್ಯನು ನಿಲ್ಲಿಸಿ, ನೀನು ನನ್ನ ಸ್ನೇಹಿತನ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನೀನು ಹೇಳೋ ವಿಷಯವನ್ನು ಪರಿಶೀಲನೆ ಮಾಡೋಣ. ನಾನು ನಿನ್ನನ್ನು 3 ಪ್ರಶ್ನೆಗಳನ್ನು ಕೇಳ್ತೀನಿ, ನೀನು ಅದಕ್ಕೆ ಉತ್ತರ ಕೊಡು ಅಂತ ಹೇಳ್ತಾನೆ. ನೀನು ನನ್ನ ಸ್ನೇಹಿತನ ಬಗ್ಗೆ ಹೇಳೋ ವಿಷಯ ನಿಜವಾಗ್ಲೂ ಸತ್ಯ ಅಂತ ನಿನಗೆ ಗೊತ್ತಾ ಅಂತ ಕೇಳ್ತಾನೆ. ಇಲ್ಲ, ಯಾರೋ ಹೇಳ್ತಿದ್ರೆ ಕೇಳ್ದೆ ಅಂತ ಹೇಳ್ತಾನೆ. ಹಾಗಾದ್ರೆ ನೀನು ಹೇಳೋ ವಿಷಯ ಸತ್ಯ ಅಂತ ನಿನಗೆ ಗೊತ್ತಿಲ್ಲ. ನೀನು ನನ್ನ ಸ್ನೇಹಿತನ ಬಗ್ಗೆ ಹೇಳೋ ವಿಷಯ ಒಳ್ಳೆ ವಿಷಯನ ಅಂತ ಚಾಣಕ್ಯನು ಕೇಳ್ತಾನೆ. ಇಲ್ಲ ಅಂತ ಹೇಳ್ತಾನೆ ಸ್ನೇಹಿತ. ಅಂದ್ರೆ ನೀನು ನನ್ನ ಸ್ನೇಹಿತನ ಬಗ್ಗೆ ಕೆಟ್ಟದ್ದಾಗಿ ಹೇಳಬೇಕು ಅಂತ ಅಂದ್ಕೊಳ್ತಿದ್ದೀಯಾ, ಅದರಲ್ಲೂ ಅದು ನಿನಗೆ ಸರಿಯಾಗಿ ಗೊತ್ತಿಲ್ಲ ಅಂತ ಚಾಣಕ್ಯನು ಹೇಳ್ತಾನೆ. ನೀನು ನನ್ನ ಸ್ನೇಹಿತನ ಬಗ್ಗೆ ಹೇಳಲು ಬಂದ ವಿಷಯ ನನಗೆ ಉಪಯೋಗಕರವಾದದ್ದ ಅಂತ ಚಾಣಕ್ಯ ಕೇಳ್ತಾನೆ. ಇಲ್ಲ ಅಂತ ಹೇಳ್ತಾನೆ ಸ್ನೇಹಿತ. ಅಂದ್ರೆ ನೀನು ಹೇಳಲು ಬಂದ ವಿಷಯ ನಿಜವಾದ್ದು ಅಲ್ಲ, ಒಳ್ಳೇದು ಅಲ್ಲ, ಉಪಯೋಗಕ್ಕೆ ಬರುವಂಥದ್ದು ಅಲ್ಲ, ಪ್ರಯೋಜನಕ್ಕೆ ಬಾರದ್ದು. ಹೀಗಿರ್ಬೇಕಾದ್ರೆ ನೀನು ಹೇಳೋ ವಿಷಯ ನಾನು ಏಕೆ ಕೇಳಬೇಕು ಅಂತ ಚಾಣಕ್ಯ ಹೇಳ್ತಾನೆ. ಇದರಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ ಏನು ಅಂದರೆ, ನಮ್ಮ ಬಗ್ಗೆ, ನಮ್ಮ ಸಂಬಂಧಿಕರ ಬಗ್ಗೆ ಅಥವಾ ನಮ್ಮ ಸ್ನೇಹಿತರ ಬಗ್ಗೆ ಕೆಟ್ಟದಾಗಿ ಹೇಳೋರು ತುಂಬ ಜನನೇ ಇರ್ತಾರೆ. ಆ ಸಮಾಚಾರವನ್ನು ಕೇಳೋದಕ್ಕಿಂತ ಮುಂಚೆ ಈ 3 ಪ್ರಶ್ನೆಗಳ ಬಗ್ಗೆ ನೆನಪಿಸಿಕೊಂಡರೆ ನಮ್ಮ ಸಂಬಂಧಗಳು ಮುರಿದು ಹೋಗೋದಿಲ್ಲ. ನಮ್ಮನ್ನು ಹಾಳು ಮಾಡಬೇಕು ಅನ್ನೋರು, ನಮ್ಮ ಬೆಳವಣಿಗೆಯನ್ನು ನೋಡಲಾಗದವರು ನಮ್ಮ ಸುತ್ತಮುತ್ತ ತುಂಬ ಜನ ಇರ್ತಾರೆ. ಒಂದು ವೇಳೆ ಅವರ ಮಾತುಗಳನ್ನು ಕೇಳಿ ನಮ್ಮ ಸಂಬಂಧಿಕರ ಮೇಲೆ ಅಥವಾ ನಮ್ಮ ಸ್ನೇಹಿತರ ಮೇಲೆ ಅನುಮಾನ ಪಟ್ಟರೆ ಅಥವಾ ಅವರ ಮೇಲೆ ದ್ವೇಷವನ್ನು ಸಾಧಿಸಿದರೆ ಅದು ನಮಗೆ ಒಳ್ಳೆಯದನ್ನು ಮಾಡೋದಿಲ್ಲ, ಖಂಡಿತ ನಷ್ಟವನ್ನು ತರುತ್ತೆ. ಯಾರಾದರೂ ನಿಮ್ಮ ಹತ್ರ ಚಾಡಿ ಹೇಳೋದಕ್ಕೆ ಬಂದರೆ ಅವರು ಹೇಳುವ ಮಾತುಗಳು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದನ್ನು ಖಂಡಿತ ಪರಿಶೀಲನೆ ಮಾಡಿ. ಈ 3 ಪ್ರಶ್ನೆಗಳನ್ನು ಅವರ ಹತ್ರ ಕೇಳಿ. ಅವರು ಹೇಳೋ ಉತ್ತರದ ಮೇಲೆ ಅದು ನಿಜಾನ ಸುಳ್ಳ ಅಂತ ನಿಮಗೆ ಗೊತ್ತಾಗುತ್ತೆ. ಚಾಣಕ್ಯನು ಹೇಳಿದ ಈ ಮಾತುಗಳು ತುಂಬಾನೇ ಪವರ್ಫುಲ್. ನಮ್ಮನ್ನು ಹಾಳು ಮಾಡೋದಕ್ಕೆ ನಮ್ಮ ಸುತ್ತಮುತ್ತ ತುಂಬ ಜನ ಇರ್ತಾರೆ. ನಾವು ಚೆನ್ನಾಗಿರೋದನ್ನು ಇಷ್ಟಪಡೋದಿಲ್ಲ, ನಾವು ಹಾಳಾಗೋಗೋದನ್ನು ಇಷ್ಟಪಡೋದಿಲ್ಲ. ನಾವು ಏನೇ ಆದರೂ ನಮ್ಮ ಮೇಲೆ ಚಾಡಿ ಹೇಳುತ್ತಾ ನಮ್ಮನ್ನು ಕೇವಲವಾಗಿ ನೋಡೋರು ನಮ್ಮ ಸುತ್ತ ತುಂಬ ಜನ ಇರ್ತಾರೆ. ಅವರ ಹತ್ರ ತುಂಬ ಕೇರ್ಫುಲ್ಲಾಗಿ ಇರಬೇಕು. ಇದನ್ನೇ ಚಾಣಕ್ಯನು ತನ್ನ ಚಾಣಕ್ಯ ನೀತಿ ಪುಸ್ತಕದಲ್ಲಿ ಹೇಳಿದ್ದಾನೆ. ಇಂತಹ ಅನುಭವ ಖಂಡಿತ ನಮ್ಮಲ್ಲಿ ತುಂಬ ಜನಕ್ಕೆ ಆಗಿರುತ್ತೆ. ಅಂದರೆ ಚಾಡಿ ಹೇಳೋದು, ದುಡ್ಡಿಗೆ ಮೋಸ ಮಾಡೋದು, ಇಂತಹ ಅನುಭವ ಖಂಡಿತ ಆಗಿರುತ್ತೆ. ಒಂದು ವೇಳೆ ನಿಮಗೂ ಆಗಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching friends. Have a nice day.